Hello friends, welcome to Bharati's Hobby. ಸ್ನೇಹಿತರೆ, ದಾಸವಾಳದ ಹೂವಿನಿಂದ ಮಾಡಿದ ಈ Jam ತುಂಬಾ ಟೇಸ್ಟಿಯಾಗಿದೆ. ಒಮ್ಮೆ ತಿನ್ನಲಿಕ್ಕೆ ಪ್ರಾರಂಭ ಮಾಡಿದರೆ ಬಾಟ್ಲ್ ಫುಲ್ ಖಾಲಿ ಮಾಡಿಬಿಡುವ ಅನಿಸುತ್ತೆ, ಅಷ್ಟೊಂದು ಟೇಸ್ಟಿಯಾಗಿದೆ. ನೀವು ಮಾಡಿ. ನನ್ನ ಮಕ್ಕಳಂತೂ ಎರಡೇ ದಿನಕ್ಕೆ ಖಾಲಿ ಮಾಡಿಬಿಟ್ರು. ಸ್ನೇಹಿತರೆ ನೋಡಿ, ನಮ್ಮನೆಯಲ್ಲಿ ಸುಮಾರು 100ರಷ್ಟು ಹೂವು ಪ್ರತಿದಿನ ಬಿಡುತ್ತೆ. ನಾನು ಅವುಗಳಲ್ಲಿ 50 ಹೂವುಗಳನ್ನು ಇವತ್ತು ಜಾಮ್ಗೆ ಉಪಯೋಗಿಸಿದ್ದೇನೆ. ನೋಡಿ, ಇವುಗಳನ್ನೆಲ್ಲ ವಾಶ್ ಮಾಡಿ ನೀರು ಆರಿಸಿ ಇಟ್ಕೊಂಡಿದ್ದೇನೆ. ಈಗ ಇವುಗಳ ಪೆಟಲ್ಸ್ಗಳನ್ನೆಲ್ಲ ಬಿಡಿಸ್ಕೊಳ್ಬೇಕು. ಸ್ನೇಹಿತರೆ, ದಾಸವಾಳದ ಹೂವು ಬೇಸಿಗೆ ಕಾಲದಲ್ಲಷ್ಟೇ ಅಲ್ಲದೆ ಸರ್ವಕಾಲಕ್ಕೂ ಯೋಗ್ಯವಾದ ಆಹಾರ. ನಾನು ಅದರಿಂದ ವಿಧ ವಿಧವಾದ ಫುಡ್ ವೆರೈಟೀಸನ್ನು ಮಾಡಿದ್ದೇನೆ. ಸುಮಾರು ನಿಮಗೆ ಇದರಲ್ಲಿ 10-12 ವೆರೈಟೀಸ್ ಆದರೂ ಸಿಗ್ಬೋದು. ಅದನ್ನೆಲ್ಲ ಡಿಸ್ಕ್ರಿಪ್ಷನ್ನಲ್ಲಿ ಇಟ್ಟಿದ್ದೇನೆ, ದಯವಿಟ್ಟು ಅವುಗಳನ್ನೆಲ್ಲ ನೋಡಿ ನೀವು ಕೂಡ ವೆರೈಟೀಸನ್ನು ಮಾಡಿ. ನೋಡಿ, ಇದನ್ನು ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕ್ಕೊಳ್ಬೇಕು. ಎಷ್ಟು ಒಮ್ಮೆ ಮಿಕ್ಸಿ ರನ್ ಮಾಡಿ ತನ್ನಿ. ನೋಡಿ, ಈಗ ಇದಕ್ಕೆ ಸುಮಾರು ಅರ್ಧ ಸ್ಪೂನ್ನಷ್ಟು ಕಾಳು ಮೆಣಸನ್ನು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸೇರಿಸಿದ್ದೇನೆ. ಹಾಗೆ ನೋಡಿ, 4 ಏಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ಈಗ ಇಲ್ಲಿ ಬಿಡಿಸಿ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಸಿಪ್ಪೆ ಸಹಿತನೂ ಕೂಡ ಹಾಕ್ಬೋದು. ಆನಂತರ ನೋಡಿ, ಸುಮಾರು 12 ಗೋಡಂಬಿಯನ್ನು ವಾಶ್ ಮಾಡಿ ಇಟ್ಟುಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೇನೆ. ಹಾಗೆ 12 ಬಾದಾಮಿಯನ್ನು ಕೂಡ ಸೇರಿಸಿದ್ದೇನೆ. ಹಾಗೆ ಮತ್ತೆ 2 ಸ್ಪೂನ್ನಷ್ಟು ಪಂಪ್ಕಿನ್ ಸೀಡ್ಸನ್ನು ಸೇರಿಸಿದ್ದೇನೆ. ಈಗ ನೋಡಿ,
ಸುಮಾರು ಅರ್ಧ ಬೆರಳಿನಷ್ಟು ಉದ್ದದ ಶುಂಠಿಯನ್ನು ಸೇರಿಸಿದ್ದೇನೆ.
ಈಗ ನೋಡಿ, ಸುಮಾರು 1 ಕಪ್ ಆಗುವಷ್ಟು ಒಣ ದ್ರಾಕ್ಷಿಯನ್ನು ವಾಶ್ ಮಾಡಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ, ಅದನ್ನೆಲ್ಲ ಸೇರಿಸಿದ್ದೇನೆ. ಈಗ ನೋಡಿ, ಸ್ವಲ್ಪ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ. ಸ್ನೇಹಿತರೆ, ನೀವಿಲ್ಲಿ ಒಣ ದ್ರಾಕ್ಷಿಯನ್ನು ಯಾಕೆ ಹಾಕಬೇಕಂದ್ರೆ ಇಲ್ಲಿ ಹುಳಿ ಇದ್ದರೆ Jam ಟೇಸ್ಟ್ ಆಗುತ್ತೆ. ಅದಕ್ಕೆ ನಾವಿಲ್ಲಿ ಒಣ ದ್ರಾಕ್ಷಿಯನ್ನು ಇಲ್ಲಿ 1 ಕಪ್ನಷ್ಟು ತೆಗೆದುಕೊಂಡಿದ್ದೇನೆ. ನೋಡಿ, ಈಗ ರುಬ್ಬಿ ತಂದಿದ್ದೇನೆ. ತುಂಬ ಚಂದದ ಕಲರ್ ಬಂದಿದೆ ಅಲ್ವೇ. ಇವುಗಳನ್ನು ನೀವು ಫೈನ್ ಪೇಸ್ಟ್ ಮಾಡಬೇಕಂತಿಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಕೂಡ ಒಳ್ಳೆಯದಾಗುತ್ತೆ. ಈಗ ನೋಡಿ, ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ 2 ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೇನೆ. ಹಾಗೆ ರುಬ್ಬಿದ ಈ ಪೇಸ್ಟನ್ನು ಈ ಕಡಾಯಿಗೆ ಸೇರಿಸ್ತಿದ್ದೇನೆ. ಸ್ನೇಹಿತರೆ, ನೀವು ಇಲ್ಲಿ ಸ್ಟವ್ನ ಹೀಟನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ, ಯಾಕೆಂದರೆ ಇದು ಪಟಪಟ ಅಂತ ಸಿಡಿಯುತ್ತೆ. ನೋಡಿ, ಈಗಾಗಲೇ ಇದು ಸಿಡಿಲಿಕ್ಕೆ ಪ್ರಾರಂಭವಾಗಿದೆ. ಒಂದು ಅರ್ಧ ನಿಮಿಷ ನೋಡಿ, ಇಲ್ಲಿ ಹಾಕಿದ ತುಪ್ಪವೆಲ್ಲ ಮಾಯವಾದಂತೆ, ಅಂದರೆ ಫುಲ್ ಇದಕ್ಕೆ ಸೇರ್ಕೊಂಡು ಬಿಡುತ್ತೆ. ನಾವು ತುಪ್ಪನೇ ಹಾಕಲಿಲ್ಲ ಅನ್ಬೇಕು, ಆ ಥರ ಆಗಿಬಿಡುತ್ತೆ. ನೋಡಿ, ನಾನು ಹೇಳಿದ್ನಲ್ಲ, ಅದೇ ಥರ ಆಗ್ತಾಯಿದೆ. ನೋಡಿ, ಇಲ್ಲಿ ತುಪ್ಪ ಫುಲ್ ಅದರೊಳಗೆ ಸೇರ್ಕೊಂಡ್ಬಿಟ್ಟಿದೆ. ಏನು ಇವರು ತುಪ್ಪನೇ ಹಾಕಿಲ್ಲ ಅನ್ಬೇಕು, ನೋಡಿ ಆ ಥರ ಆಗಿಬಿಟ್ಟಿದೆ ಅಲ್ವೇ. ಸ್ನೇಹಿತರೆ, ನೀವು ಇದನ್ನು ಲೋ ಫ್ಲೇಮ್ನಲ್ಲಿ ಕಾಯಿಸ್ತಾ ಇರಿ.
ನೋಡಿ, ಈಗ ಬಬಲ್ಸ್ ಬರ್ತಾ ಇದೆ. ಈಗ ನಾವು ಇದಕ್ಕೆ 1 ಕಪ್ಪು ಬೆಲ್ಲವನ್ನು ಸೇರಿಸ್ತಿದ್ದೇನೆ. ಫ್ರೆಂಡ್ಸ್, ನೀವಿಲ್ಲಿ ಯಾವ ಬೆಲ್ಲವನ್ನು ಬೇಕಾದರೂ ಸೇರಿಸ್ಬೋದು, ನೀರು ಬೆಲ್ಲವನ್ನು ಕೂಡ ಸೇರಿಸ್ಬೋದು, ಆದರೆ ಸಕ್ಕರೆ ಮಾತ್ರ ಸೇರಿಸಬೇಡಿ. ನೋಡಿ, ಈಗ ಕಲರ್ ಫುಲ್ ಚೇಂಜ್ ಆಗಿಬಿಡುತ್ತೆ. ನೋಡಿ, ಈಗಿನ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ಅಲ್ವೇ? ಈಗ ನಾನು ಹೀಟನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೇನೆ, ಯಾಕೆಂದರೆ ಈಗ ನಾನು ತುಪ್ಪವನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ನೋಡಿ, 1 ಸ್ಪೂನ್ ತುಪ್ಪವನ್ನು ಈಗ ಮಧ್ಯದಲ್ಲಿ ಸೇರಿಸಿದ್ದೇನೆ. ಹೀಗೆ Jam ಮುಗಿಯೋದ್ರೊಳಗೆ ನಾನು ಮತ್ತೆರಡು ಸಲ ಇದೇ ಥರ ತುಪ್ಪವನ್ನು ಸೇರಿಸಿದ್ದೇನೆ. ನೋಡಿ ಫ್ರೆಂಡ್ಸ್, ಹೀಗೆ ಲೋ ಹೀಟ್ನಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇರಿ. ನೋಡಿ, ಕಡಾಯಿಗೆಲ್ಲೂ ಕೂಡ ಹಿಡಿದಿಲ್ಲ. ಹೀಗೆ ಒಂದೆರಡು ನಿಮಿಷ ನೀವು ಈ ಥರ ಮಾಡ್ತಾನೆ ಇರಬೇಕು. ಹಾಗೆ ಮಧ್ಯೆ ಮಧ್ಯೆ ಇನ್ನೆರಡು ಸಲ ತುಪ್ಪವನ್ನು ಸೇರಿಸ್ತಾ ಇರಿ. ಒಂದೊಂದು ಸ್ಪೂನಿಗೆ ಸೇರಿಸಿ ಸಾಕು. ಸ್ನೇಹಿತರೆ, ಇದೇನು ತುಂಬ ಕಷ್ಟದ ಕೆಲಸವೇ ಅಲ್ಲ. ಸ್ನೇಹಿತರೆ, ಇದೇನು ತುಂಬ ಕಷ್ಟದ ಕೆಲಸ ಅಲ್ಲ. ಮನೆ ಬಳಕೆ ವಸ್ತುಗಳಿಂದಲೇ ಈ ಜಾಮನ್ನು ನಾವು ಮಾಡಬಹುದು. ತುಪ್ಪ ಮಾತ್ರ ಅರ್ಧ ಕಪ್ಪು ಬೇಕಾಗುತ್ತೆ. ನೋಡಿ, ಈಗ ಡ್ರೈ ಆಗ್ತಾ ಬರ್ತಾ ಇದೆ, ಹಾಗೆ ತಳ ಕೂಡ ಬಿಟ್ಕೊಳ್ತಾ ಇದೆ. ನೋಡಿ ಫ್ರೆಂಡ್ಸ್, ಲಾಸ್ಟ್ ಸ್ಟೇಜ್ ಇದು. ಸ್ನೇಹಿತರೆ, ತುಂಬ ಆರೋಗ್ಯಕರವಾದ ವಸ್ತುಗಳಷ್ಟೇ ಅಲ್ಲದೆ ಇಲ್ಲಿ ನಾವು ಶುಚಿತ್ವವನ್ನು ಕೂಡ ಪಾಲಿಸಿದ್ದೇವೆ. ಎಲ್ಲವನ್ನು ಕೂಡ ವಾಶ್ ಮಾಡಿ ಹಾಕಿದ್ದೇನೆ. ನೋಡಿ, ಯಾವುದೇ ಪ್ರಿಸರ್ವೇಟಿವ್ಸ್ ಕೂಡ ಬೇಡ. 8 ದಿನ ನೀವು ಇದನ್ನು ಹಾಗೆ ಇಟ್ಕೊಳ್ಬಹುದು. ನೋಡಿ, ನಾನು ಸ್ಟವನ್ನು ಆಫ್ ಮಾಡಿದ್ದೇನೆ.
ನೋಡಿ, ಬಿಸಿ ಆದಮೇಲೆ ಇದನ್ನೀಗ ಬಾಟ್ಲಿಗೆ ಹಾಕ್ತಾಯಿದ್ದೇನೆ.
ಸ್ನೇಹಿತರೆ, ಆರೋಗ್ಯಕರವಾದ ಈ ಹೂಗಳನ್ನು ಸುಮ್ಮನೆ ಹಾಳಾಗಲಿಕ್ಕೆ ಬಿಡಬೇಡಿ. ಇವುಗಳನ್ನು ನಿಮ್ಮ ಆಹಾರದಲ್ಲಿ ಉಪಯೋಗಿಸಿಕೊಳ್ಳಿ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.